ಮಗುವಾಗಿರ್ತಕ್ಕಂಥ ಪ್ರಸಂಗದೊಳಗಿನ ತನ್ನ ಎರಡೂ ಕೈಗಳನ್ನ ಮುಷ್ಟಿ ತನ್ನ ಮಾಡಿಗಳನ್ನು ಮುಷ್ಟಿ ಒಳಗೆ ಇಟ್ಟುಕೊಂಡು ಆಟ ಆಡ್ತಾಳ ಇನ್ನೊಂದು ಕೆಲಸ ನೀವು ಯಾವುದನ್ನ ಮಾಡುತ್ತಿರುತ್ತಾರೆ

கல்பனி <inaudible> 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 <inaudible>

ತನ್ನ ಮನಸ್ಸು ಮುಷ್ಠ ಇಟ್ಕೊಂಡು ಆಟ ಆಡ್ತದೆ ಯಾಕ ಅಪ್ಪಿ ತಪ್ಪಿನ ಎಲ್ಲ ಇಂದ್ರಗಳ ತನ್ನ ಮುಷ್ಟಿ ಒಳಗೆ ಇರದ ಇದ್ರೆ ತಾನೊಬ್ಬ ಶರಣಿ ಆಗಕ್ ಆಗಂಗೆಲ್ಲ ತಾನೊಬ್ಬಳ ಮಹಾತ್ಮಳಾಗೆಲ್ಲ ಯಾಕ ಮನಸ್ಸಿನ ಕೈಯಾಗ ಇವೆಲ್ಲ ಇಂದ್ರಗಳನ್ನು ಕೊಟ್ಟಿ ವ್ಯತ್ಯಂದ್ರ ಇದು ಏನೇನೋ ಮಾಡಕ್ಕೆ ಹಚ್ಚಿ ಮ ಇದೆಲ್ಲದಕ್ಕೂ ಕೂಡ ಕಾರಣೀಕರ್ತನಾಗಿರ್ತಕ್ಕಂಥದ್ದು ಮನಸ್ಸು ಕಲ್ಪನೆ ಇರಲಿ ಮಗ ಇವೇನು ನಮ್ಮ ಶರೀರದೊಳಗಿರ್ತಕ್ಕಂಥ ಇಂದ್ರಿಯಗಳೇನದವಲ್ಲ ಈಗ ಸುಮ್ಮನೆ ನಿಮಗೆ ಅಂದರೆ ತಿಳಿಯಂಗೆ ಅಂತ ಹೇಳಬೇಕಾಗಿತ್ತು ಅಂತಂದ್ರೆ ನಿಮ್ಮ ಮನೆಗಿಂದ ಒಬ್ಬ ಮಗಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಅಂದರೆ ನಡೆದಿರ್ತಾಳೆ ಯಾಕಂದ್ರೆ ನಡೆದಿರ್ತಾಳಿಲ್ಲ ಹೊಂಟ್ರಿತ್ತ ಹೋಗಾಗ ನೀವೆಲ್ಲ ತಾಯಿಂದ್ರಿ ಏನು ಮಾಡ್ತೀರಿ ಮಗಳಿಗೆ ಬುದ್ಧಿ ಹೇಳ್ತಿರಿಲ್ಲ ಏನಂತ ತಿಳ್ತೀರಿ ಏನಂತ ಹೇಳ್ತೀರಿ ಅವು ಖರ್ಚಿಗೆ ಅವ್ರೇನು ಏನು ನಮ್ಗೆ ಏನು ಗೊತ್ತಪ್ಪ ಸುಮ್ಮನೆ ಹೇಳಂಗೆ ಹೇಳಿ ಕಾರ್ಕೊಂಡು ತಂದಾರ ಏನು ಏನ್ರಿ ನೀವೆಲ್ಲ ಹೇಳ್ತಿರ್ತೀರಿ ಮಕ್ಕಳಿಗೆ ಮಕ್ಕಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ತಂಗ ನಾ ಪ್ರಸಂಗದ ಒಳಗೆ ನೀವೆಲ್ಲ ಏನು ಹೇಳ್ತೀರಿ ಒಂದೇ ಒಂದು ಮಾತಿಂದ ಹೇಳ್ರಿ ಏನು ಹೇಳೋದು ಹತ್ತಿಕ್ಕೊಂಡ್ರೆ ನೀವು ಅಲ್ಲಿಗೆ ಹೋದ ಬಳಕ ನಿಮ್ಮ ಅತ್ತಿ ಜುಟ್ಟ ನಿನ್ನ ಏನು ಏನ್ರಿ ಅತಿ ಜುಟ್ಟ ನಿನ್ನ ಕೈಯಾಗಿ ಹಿಡ್ಕೊಂಡು ಯಾಕೋ ಮಲ್ಲೋಣ ಏಯ್ ಚಂದ ಕೂತಕ್ಕೆ ಕೇಳವ ನೀನು ಈ ಕಡೆ ಚೆಂದ ಕುಂದ್ರಿ ಈ ಕಡೆ ಮಾರಿ ಮಾಡುವ ಹೆಂಗೆ ಕೂತ ನೋಡು ಏನು ರೀ ನೀವು ಏನು ಹೇಳಬೇಕು ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಅಂದ ಹೋಗ್ತಕ್ಕಂಥ ಒಳಗೆ ಒಂದೇ ಒಂದು ಮಾತು ಹೇಳೋದು ಅತ್ತಿ ಜುಟ್ಟ ನಿನ್ನ ಕೈಯಾಗಿ ಹಿಡ್ಕೋತಂದ್ರೆ ಅತ್ತಿ ಒಬ್ಬಕ್ಕೆ ನೀ ಅಂದ ಕೇಳಕತ್ಲತ್ತಂದ್ರೆ ಮನೆಯಾಗ ನಿನ್ನ ಗಂಡನಿ ಹೇಳಿದ್ದು ಕೇಳ್ತಾನ ಏನ್ರಿ ಮಾವ ಹೇಳಿದ್ದು ಕೇಳ್ತಾನ ನದಿಂದ ಹೇಳಿದ್ದು ಕೇಳ್ತಾರ ಎಲ್ಲರೂ ಕೂಡ ನೀ ಹೇಳಿದ್ದೆಂದ ಕೇಳ್ತಾರೆ ಯಾಕ ಮೂಲ ಮನೆತನಕ್ಕೆ ಅಂದ ಕಿರಿಕಿರಿ ಮಾಡ್ತಕ್ಕಂಥ ಯಾರು ಅತ್ತಿನೇ ಮೇನ್ ಹತ್ತಿಕೊಂಡಾಗ ಅತ್ತಿ ನಿನ್ನವಳ ಆದ್ರ ಮನೆಯಾಗಿರ್ತಕ್ಕಂಥವ್ರು ಎಲ್ಲರೂ ನಿನ್ನಂತೆ ಆಗ್ತಾರಲ್ಲ ಯಾಕಿಂದ ನೀ ಹೇಳಕತೇನೆ ಎತ್ಕೊಂಡೆ ಕೇಳಿದ್ರ ಈ ಶರೀರದ ಒಳಗ ಆತ್ತಿ ಯಾರು ಒತ್ತುಕೊಂಡೆ ಕೇಳಿದ್ರ ನಮ್ಮ ಮನಸ್ಸು ಅನ್ನತಕ್ಕಂಥದ್ದೇ ಅತ್ತಿ ನಮ್ಮ ಶರೀರದ ಇರ್ತಕ್ಕಂಥ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಇವೆಲ್ಲ ಏನದ ಕೇಳಿದ್ರ ಏನರೀ ನಾದಿಂದೇರು ಇದ್ದಂಗೆ ಮೈದಿಂದೇರು ಇದ್ದಂಗೆ ಇಡೀ ಮನೆ ತಂದೊಳಗಿಂದ ಎಲ್ಲ ಕುಟುಂಬ ಇರ್ತದಲ್ಲ ಇದು ಎಲ್ಲವೂ ಕೂಡ ಇದ್ದಂಗೆ ಅಟ್ಟೆಯಾಕ ಗಂಡನ ಆಗಿರ್ತಕ್ಕಂಥ ಅಹಂಕಾರ ಅನ್ನುವಂಥದ್ದು ಏನೈತಲ್ಲ ಅದು ನಿನಗೆ ಮುಷ್ಟಿಯಾಗಿರ್ತದ ಇರ್ತದ ನಿಮ್ಮ ಮುಷ್ಟಿಯಾಗಿಂದ ಉಳಿತು ಅಂದ್ರೆ ನಿನಗಿಂತ ಸುಖ ಜೀವಿಗಳ ಜಗತ್ತೊಳಗೆ ಯಾರು ಇಲ್ಲ ಅದಕ್ಕಾಗಿ ಸಣ್ಣ ಮಕ್ಕಳೆಲ್ಲ ಎರಡೂ ಕೈಗಳನ್ನು ಮುಷ್ಟಿ ಮಾಡಿಕೊಂಡು ಆಡ್ತಿರ್ತಾರೆ ತನ್ನ ಸಕಲ ಇಂದ್ರಿಯಗಳನ್ನು ಅದಕ್ಕಾಗಿನೇ ನೀವು ಸ್ವಾಮಿಗಳಿಗೆ ನಮಸ್ಕಾರ ಯಾಕೆ ಮಾಡ್ತೀರಿ ಸ್ವಾಮಿ ಎತ್ಕೊಂಡು ಅರ್ಥ ಗೊತ್ತದನ್ ನಿಮಗೆ ಸ್ವಾಮಿ ಅಂದ್ರೆ ಏನು ರೀ ಅಯ್ಯ ಏನಪ್ಪ ಕಾವಿ ಬಟ್ಟೆ ಬಿಟ್ಟಿರ್ತಾರ ಅವ್ರದಲ್ಲಿ ಕ್ಯಾವಿ ಹಾಕ್ಕೊಂಡಿರ್ತಾರ ಅವರಿಗೆ ನಮಸ್ಕಾರ ಮಾಡ್ತೀವಿ ನಾವು ಬರೀ ಕಾವಿ ಹಾಕೊಂಡು ಮಾತ್ರಕ್ಕೆ ನಾವು ಸ್ವಾಮಿ ಆಗಂಗಿಲ್ಲ ಕಲ್ಪನೆ ಇರಲಿ ನಿಮಗೆ ಬರೇ ಒಂದು ಮಠಕ್ಕೆ ಆದ ಕೂಡ ಸ್ವಾಮಿ ಎತ್ಕೊಂಡು ಆಗಂಗಿಲ್ಲ ಸ್ವಾಮಿ ಅರ್ಥ ಏನು ಅಕೊಂಡ ಕೇಳಿದ್ರೆ ಒಡೆಯಾ ಈಟೈ ತಿಳ್ಕೋರಿ சுவாமியர்தேனோ ஒடைய யார் மேல் ஒடைய யார் மேல் ஒடையே நான் வந்து பால் ஜன ஏ இல் சார் அவங்க நூறாறு எக்கரந்த ஆஸ்தி அது ஆ ஆஸ்தி மேலே வடி எத்தி கொண்டு வந்த ஆஸ்தி மேலே ஒடைய நாளக்காகங்க இல்லை அவங்க பல தொட் மட்ட அது ஏன் ரீ சிக்கப்படையா தொட் மட்ட அது ஆ மட்டும் மேலே வடி எத்தி கொண்டு அந்த மட்டமேல வடையன் ஆகக்காக இல்லை அவங்க லட்சாந்தன சிஷ்யர் அதாரிஷ்யேலே ஒடையத்தோடு ಏನ್ರಿ ಶಿಷ್ಯರ ಮೇಲೆ ಒಡೆಯ ನಾಲ್ಕಾಗಂಗಿಲ್ಲ ಸ್ವಾಮಿ ಅಂದ್ರೇನು ಒಡೆಯ ಈಗ ನೀವೆಲ್ಲ ದೊಡ್ಡಾಟ ಮಾಡ್ತಿರ್ತಿರಿಲ್ಲ ಏನ್ರಿ ಖರ್ಚಿಗೆ ಮಂದಿ ನಮ್ಮೂರಾಗೂ ಗಡಿಗಡ್ಕೋಕ್ಕೂ ಬಂದು ಅಲ್ಲಿನ ಕುಣ್ದು ದೊಡ್ಡಾಟ ಮಾಡಿದ್ರು ಆದರೆ ಈಟೇ ಇವ್ರ ಭಾಷೆ ನಮ್ಮ ಊರನ ಮಂದಿ ತಿಳಿಲಿಲ್ಲ ಯಾಕಂದ್ರೆ ನಮ್ಮಲ್ಲೆಲ್ಲ ಮ ಮರಾಠಿ ಉರ್ದು ಕನ್ನಡ ತೆಲುಗು ನಾಲ್ಕು ಭಾಷೆ ಮಿಕ್ಸ್ ಮಾಡ್ಮೇ ಕುರುಪೇ ಲೆಕ್ಕ ಅವಂಥವು ಏತ್ರಿ ನೀವೆಲ್ಲ ದೊಡ್ಡಾಟಿಂದ ಈ ಊರಾಗಿಂದ ದೇವಿ ಆಟ ತಿಳ್ಕೊಂಡಂದ್ರೆ ದೊಡ್ಡ ಫೇಮಸ್ ನಿಮ್ಮಲ್ಲಿ ಈ ಭಾಗದಾಗ ಈ ದೊಡ್ಡಾಟದೊಳಗಂದ್ರೆ ಒಂದು ಪ್ರಸಂಗಗಳು ಬರ್ತಾವ ಈಗ ರಾಮಾಯಣ ಆಟದ ತಿಳ್ಕೊಳ್ಳೋಣ ರಾಮಾಯಣ ಆಟ ಈ ರಾಮಾಯಣ ಆಟದೊಳಗ ಏನ್ರಿ ರಾಮ ರಾಮ ಬಂದ ವೇದಿಕೆ ಮೇಲೆ ಬಂದಿರ್ತಾನ ಏನರೀ ಒಂದು ಕಡೆದಿಂದ ರಾಮ ಬರ್ತಾನ ಇನ್ನೊಂದು ಕಡೆಗೆ ಅಂದ ಸೀತಾ ಬರ್ತಾಳ ಬರ್ತಾಳೆ ಇಲ್ರಿ ಅವು ನೋಡ್ರಿ ಇಲ್ಲಿ ಗುಡಿಯಾಗ ಎಟ್ಟ ಬಾಯಿ ಮಾಡ್ತಾವ ಏನಂತ ಇಲ್ಲಿ ಭಾಳ ಇವು ಪೀಳಿಗೆ ಭಾಳ ಕರೆ ಅಂದ್ರೆ ಇಟ್ಟು ನಾ ಯಾವ ಊರಾಗೂ ನೋಡಿಲ್ಲ ನಾ ಏನ್ರೀ ನಿಜವಾಗಲು ಹೇಳಕೇನ ನಾ ಇಟ್ಟು ಊರು ಪುರಾಣ ತಿರುಗಿಡ್ತಿನ ಇಟ್ಟು ಪೀಳಿಗೆ ಅದರ ಇಟ್ಟು ಲಕ್ಷಣ ಏನು ವಿಭೂತಿ ಏನು ಇರೋದು ಲಕ್ಷಣ ಹಾಂ ಈ ಊರ ಏಸು ವರ್ಷ ಪುರಾಣ ಹಚ್ಚಿದ್ರೆ ಏನು ಉದ್ಧಾರ ಆಗಲ್ಲ ನೀವು ತಿಳಿಯುತ್ತಿಲ್ಲ ಅಲ್ಲ ಅವು ಮಕ್ಳಿಗೆ ಬಿಡ್ರಿ ನಿಮಗೂ ಕೂಡ ಹೇಳಿವಿಲ್ಲ ಪುರಾಣಕ್ಕೆ ಬರುವಂಥ ಪ್ರಸಂಗದೊಳಗೆ ಬಂದು ಹಣಿ ಹಣಿ ಒಂದು ವಿಭೂತಿ ಹಚ್ಕೊಂಡು ಬರ್ರಿ ಯಾಕಿದ್ರಾಗ ಹುಟ್ಟಿ ಬೆತ್ತಿಕ್ಕೊಂಡಾಗ ಏನು ರೀ ಅದನ್ನು ಆಟ್ರಿ ಆಟ್ರಿ ಪಾಲನೆ ಮಾಡ್ಬೇಕಲ್ಲ ನಾವು ಪೇರೆಂಟ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳೋಕೆ ಮರ್ಯಂಗಿಲ್ಲ ಯಾಕೆ ರೀ ಹಾಂ ಬರೋ ಹೊತ್ತಿನ ಯಾಗ ಲವ್ಲಿ ನೆನಪು ಹೋಗಂಗಿಲ್ಲ ಆದರೆ ವಿಭೂತಿ ಹಚ್ಚುಗಳೇ ನೆನಪು ಹೋಗ್ಕೋದು ನಮಗೆ ಕೊಳ್ಳಾಗ ಲಿಂಗ ಕಟ್ಕೊಳಕ್ಕೆ ನಾಚಿಕೆ ಬರ್ತದೆ ಕೊಳ್ಳಾಗ ರುದ್ರಾಕ್ಷಿ ಕಟ್ಕೊಳ್ಳೋಕೆ ನಾಚಿಕೆ ಬರ್ತದ ನೋಡಿರಿ ಒಂದು ಹೆಣ್ಣ ಅಕ್ಕ ಮಾದೇವಿ ಏನ್ರಿ ಅವಳಂದ ಕದಳಿ ವನ ಸೇರಿ ಇವತ್ತಿಗ ಸಾವಿರ ವರ್ಷ ಆಯಿತು ಅಂದಿನಿಂದ ಇವತ್ತಿನ ತನ ಎಲ್ಲರ ನಾಲಿಗೆ ಮ್ಯಾಗದಾಳ ಯಾಕೆ ಅದಳು ಅವಳು ನಿಮ್ಮಂಗಂದ ಹುಟ್ಟಿದ್ಲು ನಿಮ್ಮಂಗೆ ಬದುಕು ಮಾಡಲು ನಿಮ್ಮಂಗೆ ಜೀವನ ಕೇಳಲು ಏನ್ರಿ ಸಾವಿರ ಸಾವಿರ ವರ್ಷಗಳಿಂದ ಅಕ್ಕ ಮಾದೇವಿ ನಮ್ಮೆಲ್ಲರ ನಾಲ್ಗೆ ಮೇಲೆ ಅದಳತ್ತಿ ಕೊಡಂದ್ರೆ ಅವಳು ಇವತ್ತಿನ ತನ್ನ ಜೀವಂತವಾಗಿ ಅದ ನಾವು ಅರ್ಥ ಮಾಡ್ಕೋತೀವಿ ಯಾಕೆ ಅವಳು ಆ ರೀತಿಯಾಗಿಂದು ನಡ್ಕೊಂಡ್ಳು ಅವಳು ದೇವರಾದ್ಲು ಅದಕ್ಕೆ ನೀವೂ ದೇವರಾಗಬೇಕು ಪುರಾಣತ್ವ ಉದ್ದೇಶ ಏನು ಸುಮ್ಮ ಟೈಮ್ ಪಾಸ್ ಅಂದ್ರೆ ನೀವು ಏನು ರೀ ಊರಾಗಂದ ಒಂಬತ್ತು ದಿವಸ ಅಂದ್ರೆ ಸುಮ್ಮ ಮನ್ಯಾಗೆ ಕೂತ್ರೆ ಮನಸ್ಸು ಬರಲ್ಲ ಸುಮ್ ಟೈಮ್ ಪಾಸ್ ಆಯ್ತು ನೀವು ಟೈಮ್ ಪಾಸ್ ಅಲ್ಲ ನಾನು ನಿಮಗೆ ತಿಳಿಬೇಕಾದ್ರೆ ಏನಾರ ಇವತ್ತು ಶರಣರ ಚರಿತ್ರೆಗಳನ್ನೇ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿರ್ತೀವತ್ತಿ ಕುಣಂದ್ರೆ ಅವ್ರನ್ನೂ ನಮ್ಮಂಗೆ ಹುಟ್ಟ್ಯಾರ ಅವರೂ ನಮ್ಮಂಗೆ ಜೀವನ ಕಳೆದಾರ ಅವರು ನಮ್ಮಂಗೆ ಒಂದು ದಿವಸದಿಂದ ಲಿಂಗೈಕರಾಗ್ಯಾರ ಆದರೆ ಅವರು ಜಗತ್ತಿನೊಳಗಂದ ಇತಿಹಾಸ ಪೂರ್ತಿಯಾಗಿ ಅಂದರೆ ಉಳಿದು ಬಿಟ್ಟರು ನಾವು ಯಾಕೆ ಉಳಿದಿಲ್ಲಾತನ್ನೋದಕ್ಕೆ ಇದು ಪುರಾಣ ಅಟೆ ಏತ್ರೆ ನಾ ಹೇಳಿ ನಾನು ನಿಮಗೆ ನಿನ್ನೆ ಅವ್ ಮಕ್ಳಿಗೆ ಒಂದರ ಮುಖಾಯಕ ತೋಳಿಸಿ ಒಂದರ ಹೆಣಿಮೆಗೆಂದು ವಿಭೂತಿ ಹೆಚ್ಚು ಕೊಟ್ಟು ಕಳಿಸಿ ಹುಣ್ಣು ಹ್ಯಾಂಗಾರ ಅಡವ್ಯಾಗ ಏನ್ರಿ ಕೇಳ್ರಿ ನಾ ಏನ್ ಹೇಳಕತ್ತಿದೇನ್ರಿ ಇದು ರಾಮ ರಾಮ ಅಂದ ಸ್ಟೇಜಿನ ಮೇಲೆ ಬಂದಿರ್ತಾನ ಯಾವಾಗಂದ ಅಂದ ಸೀತಾ ಬರ್ತಾಳ ಈ ದೊಡ್ಡಾಟದ ಮಾತ್ರ ನಿಮ್ಗೆ ಗೊತ್ತಾವ ನಾ ಅದೇನ್ ನಾಯನ್ ಹೆಚ್ಚಿಗೆ ಅಂದ ಬಿಡೋಕೇನಾ ಇದು ಇಲ್ಲ ಯಾಕಂದ್ರೆ ನಿಮ್ ದೊಡ್ಡಾಟ್ರಿಂದ ನಿಮ್ಮ ಮಾಡಿ ಗೊತ್ತದ ರಾಮ ರಾಮೇನಂತಾನ ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂಥಕ್ಕೆ ಆಗು ಅಂತಾನೆ ಹಿಂಗೆ ಅವೆಲ್ಲ ಮಾತ್ರ ದೊಡ್ಡದ ಮಾ ಭಾಷೆನ ಹಿಂಗೆ ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂಥಕ್ಕೆ ಆಗು ಈ ಮಾತ ನಿಮ್ಮ ಊರನೋರು ನಮ್ಮ ಊರಾಗ ಆಡಿದ್ರೆ ಗಾಬರಿಯಾಗಿ ನೋಡಿ ಎದ್ದು ಅದು ಯಾಕಂದ್ರೆ ಈ ಮಾತೆ ತಿಳಿಲಿಲ್ಲ ಅವಕೆ ಯಾವಾಗ ಅವ ಏನಂತಾನ ರಾಮ ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂಥ ಕ್ಯಾಗು ಹೊತ್ತಿಕೊಂಡಾಗ ಅವಾಗೆಂದ್ರೆ ಸೀತಾ ಏನಂತಳ ಅದೇನಿರ್ಬೋದು ಬೇಗನೆ ಹೇಳುವಂಥವನಾಗು ಸ್ವಾಮಿ ಅಂತ ಅಂತಳೇಲ್ರಿ ಇಲ್ರಿ ಅದೇನಿರ್ಬೋದು ಬೇಗನೆ ಹೇಳುವಂಥವನಾಗು ಸ್ವಾಮಿ ಎತ್ತಿಕಂತ ಅಂದ್ರೆ ಸ್ವಾಮಿ ಅಂದ್ಕೂಡ ನಾ ರಾಮನ ಐಗೋಳವನವ ಏನ್ರಿ ಸ್ವಾಮಿಯ ಐಗುಳವ ಇದು ರಾಮನ ಐಗುಳವನ ಅಲ್ಲ ಆದರೆ ಅವಳು ಯಾಕೆ ಅವನಿಗೆಂದ ಸ್ವಾಮಿ ಎತ್ಕೊಂಡು ಅಂತಾಳೆ ಹತ್ತುಕೊಂಡಂದ್ರೆ ಕಲ್ಪನೆ ಇರಲಿ ಮಗ ಸೀತೆಗೆಂದ ಒಡೆಯ ಯಾರು ರೀ ಸೀತಾಗೆ ಒಡೆಯ ಯಾರು ಯವ್ವ ರಾಮನೇ ಇಲ್ಲ ಸೀತನ ಒಡೆಯ ರಾಮ ಅದಕ್ಕಾಗಿ ನೀ ಸೀತಾ ಏನಂತಾಳೆ ಅದು ಏನು ಬೇ ಇರುವುದು ಬೇಗನೆ ಹೇಳುವಂಥವನಾಗ ಸ್ವಾಮಿ ಎತ್ತಿಕೊಂಡಂತ ಸ್ವಾಮಿ ಎತ್ತಿಕೊಂಡಂದ್ರೆ ಒಡೆಯ ಹಾಗಾದ್ರೆ ಯಾರ ಮೇಲೆ ಒಡೆಯ ನಾ ಹೇಳದ್ನೆಲ್ಲ ಆಸ್ತಿ ಮೇಲೆ ಒಡೆ ಏನಲ್ಲ ಸಂಪತ್ತಿನ ಮೇಲೆ ಒಡೆಯೇನಲ್ಲ ಮಠದ ಮೇಲೆ ಒಡೆ ಏನಲ್ಲ ಯಾವ ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಠಿ ಒಳಗಂದಿಗೆ ಇಟ್ಟುಕೊಂಡು ಸಕಲ ಇಂದ್ರಿಯಗಳ ಮೇಲೆ ಯಾವ ಒಡೆಯನಾಗಿರ್ತಾನೋ ಅವಾನಿಜವಾಗಿರ್ತಕ್ಕಂಥ ಒಡೆಯನೇ ಹೊರತಾಗಿ ಸ್ವಾಮಿನೇ ಹೊರತಾಗಿ ಎಲ್ಲರೂ ಸ್ವಾಮಿ ಆಗೋಕ್ಕಾಗಂಗಿಲ್ಲ ತನ್ನ ಇಂದ್ರಿಯಗಳು ತನ್ನ ಮುಷ್ಟಿ ಒಳಗಿಂದ ಇರಬೇಕು ತನ್ನ ಇಂದ್ರಿಯಗಳನ್ನು ತಾನ ಹೇಳ್ದಂಗೆ ಕೇಳಬೇಕು ಮನಸ್ಸಿಗೆ ಮನಸ್ಸು ತನ್ನ ಹತೋಟಿ ಒಳಗಿಂದ ಇಟ್ಕೋಬೇಕು ಮನಸ್ಸೇ ಅದನ್ನು ನೋಡಿಬೇಡ ನೋಡಬೇಡ ತಕೊಂಡ ಕಣ್ಣು ನೋಡೋದು ಬಿಡಬೇಕು ಅದನ್ನು ಕೇಳಬೇಡ ಕೆಟ್ಟದನ್ನು ಕೇಳಬೇಡ ತುಕೊಂಡ್ರೆ ಕಿವಿ ಕೆಟ್ಟದನ್ನು ಕೇಳೋದನ್ನ ಬಿಡಬೇಕು ಅಂದಾಗ ಮಾತ್ರ ನಾವು ಒಡೆಯನಾಗಲಿಕ್ಕೆ ಸಾಧ್ಯದೆ ನಾವು ಸ್ವಾಮಿ ಆಗಲಿಕ್ಕೆ ಅಂದ್ರೆ ಸಾಧ್ಯದೆ ಅದಕ್ಕಾಗಿಯೇ ಇಲ್ಲಿ ಮಹಾದೇವಿ ಮಗುವಾಗಿರ್ತಕ್ಕಂಥ ಪ್ರಸಂಗದೊಳಗನೆ ತನ್ನ ಎರಡೂ ಕೈಗಳನ್ನು ಮುಷ್ಟಿ ಮಾಡಂದ ಆಡ್ತಾಳಲ್ಲ ತನ್ನ ಸಗಲ ಇಂದ್ರಿಯಗಳನ್ನು ತನ್ನ ಕ ಒಳಗೆ ಇಟ್ಕೊಂಡು ಆಟ ಆಡ್ತಾಳೆ ಇನ್ನೊಂದು ಕೆಲಸ ಮಾಡ್ತಿರ್ತಾವೆ ನೀವು ನೋಡಬೇಕು ಯಾವುದನ್ನು ಕಾಲಿನಿಂದ ಒಂದು ಸವನ ತೊಟ್ಲ ಒದಿತಿರ್ತಾವೆ ವದೀತಿರ್ತಾವಲ್ಲ ರೀ ನಿಮ್ಮ ಮಕ್ಕಳು ವದೀತಿರ್ತಾವೆ ನೀ ನೆಲಕ್ಕೆ ಮನಗಸ್ರಿ ಒಂದು ಸೌನ ರಪ ರಪ ಕಾಲಿಂದ ನೆಲಕ್ಕೆ ಬಡೀತಾವ ಯಾವ ಮಕ್ಕಳಿಗೂ ಕೂಡ ಕಾಲು ನೋವಾಗಿಲ್ಲ ತೊಟ್ಟಲ್ದಾಗ ಮನಗಸ್ತ್ರ ತೊಟ್ಟಲಿಕ್ಕಿಂತ ವದಿತಿರ್ತಾವ ಮಕ್ಕಳಿಗಿಂತ ಕಾಲು ನೋವಾಗಿಲ್ಲ ಯಾಕ ಯಾಕೆ ನೋವಾಗಿಲ್ಲ ತಿಳ್ಕೊಂಡ್ರ ಆ ಮಕ್ಕಳು ಯಾಕೆ ಆ ಒದಿತಾವ ವದಿತಾವತಿಕೊಂಡ ಕೇಳಿದ್ರ ಆ ಮಕ್ಕಳ ಶರೀರದ ಒಳಗೆ ಮಾಯ ಪ್ರವೇಶ ಆಗ್ತಿರ್ತಾಳ ಮಗುವಿನ ಶರೀರದ ಒಳಗಿಂದ ಮಾಯ ಪ್ರವೇಶ ಆಗ್ತಿರ್ತದೆ ಅವಾಗ ಆ ಮಕ್ಕಳು ಏನು ಮಾಡ್ತವ ನನ್ನ ಶರೀರದೊಳಗೆ ನೀನು ಬರಬೇಡ ನನ್ನ ಶರೀರದೊಳಗಿಂದ ಮಾಯ ಬರಬಾರ್ದು ನಾನು ಇಲ್ಲಿ ಭೂಮಿಗೆ ನಾನು ಎದಕ್ಕೆ ಬಂದೀನಿ ನಾನು ಮಾತು ಕೊಟ್ಟು ಬಂದೀನಿ ಏನಂತ ಮಾತು ಕೊಟ್ಟು ಬಂದೀವಿ ಯಾರಿಗ್ಯಾರು ನೆನಪದೇನು ರೀ ನಾವೆಲ್ಲ ನನ್ನ ಮೊದಲು ಮಾಡಿಕೊಂಡು ನಿಮ್ಮನ್ನು ಹಿಡ್ಕೊಂಡು ಈ ಭೂಮಿ ಮೇಲೆ ಎಷ್ಟು ಜನ ಮನುಷ್ಯ ಜೀವಿಗಳನ್ನು ಹುಟ್ಟ್ಯಾರೋ ನಾವೆಲ್ಲರೂ ಕೂಡ ಭಗವಂತನಿಗೆ ಮಾತು ಕೊಟ್ಟು ಬಂದೀವಿ ವಚನ ಕೊಟ್ಟು ಬಂದೀವಿ ಯಾರಿಗೆ ನಮಗೆ ರೀ ನಮಗೆ ಯಾರಿಗೇನು ಅರಿವಿಲ್ಲ ತಾಯಿ ಗರ್ಭದೊಳಗಿದ್ದಾಗ ಏನ್ರಿ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗೆ ಅದಕ್ಕಾಗಿ ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗೆ ಒಂದು ಪ ಪದ್ಧತಿ ಅದೇ ಯಾವುದು ಒಬ್ಬ ಹೆಣ್ಣು ಮಗಳನ್ನ ಗರ್ಭಿಣಿಯಾದ ಬಳಕ ಎಂಟು ತಿಂಗಳ ಅವಳ ಗರ್ಭಕ್ಕೆ ತುಂಬದಾಗ ಒಬ್ಬ ಗುರುವಿನ ಹತ್ರ ಕರ್ಕೊಂಡು ಹೋಗಿ ಆ ಗರ್ಭಕ್ಕನ್ನೇನು ಲಿಂಗಧಾರಣ ಮಾಡಿಸ್ತಾರೆ ಮಾಡಿಸ್ತಾರಲ್ರಿ ಗರ್ಭಿಣಿಯಾಗಿರ್ತಕ್ಕಂಥ ತಾಯಿ ಗರ್ಭಕ್ಕನೇ ಲಿಂಗ ದೀಕ್ಷೆ ಮಾಡಿಸ್ತಾರಾ ಯಾಕ ಅವಾಗ ಎಂಟು ತಿಂಗಳಾಗಿರ್ತದಲ್ಲ ಗರ್ಭದಾಗಿರ್ತಕ್ಕಂಥ ಮಗುವಿಗೆ ಜ್ಞಾನ ಉತ್ಪತ್ತಿ ಏನು ನೀವೇನು ಅದು ಕೇಳ ನಿನ್ನ ಹೇಳಿನಲ್ಲಿ ನಿಮಗೆ ನೀವೇನು ನೀವು ಕೇಳುತ್ತದ ನೀವೇನು ಅದು ನೋಡ್ತದ ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಎಂಟು ತಿಂಗಳ ಗರ್ಭದೊಳಗಿರ್ತಕ್ಕಂಥ ಖುಷಿಗದ ಅರಿವು ಇರ್ತದಂತೆ ಯಾವಾಗಿಂದ ಎಂಟು ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಪ್ರಸಂಗದ ಬಳಗ ಭಗವಂತ ಭಗವಂತ ಯಾವಾಗಿಂದ ಗರ್ಭದೊಳಗೆ ಇರ್ತಕ್ಕಂಥ ಮಗುವಿಗೆ ಬಂದು ದರ್ಶನವನ್ನು ಕೊಡ್ತಾನೆ ಒಂದು ಕಡೆಗಿಂತ ಪರಮಾತ್ಮ ಬರ್ತಾನೆ ಇನ್ನೊಂದು ಕಡೆಗಿಂದ ಬ್ರಹ್ಮ ಬರ್ತಾನೆ ಆ ಬ್ರಹ್ಮ ಏನು ಕೆಲಸ ಮಾಡ್ತಾನೆ ತಗೊಂಡು ಕೇಳಿದ್ರೆ ನಾವು ಹಿಂದಿನ ಜನದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ನಮ್ಮ ಹಣಿ ಮ್ಯಾಗಿಂದ ಬರೆದು ಯಾವಾಗ ಯಾವಾಗದು ಎಂಟನೇ ತಿಂಗಳಿದ್ದಾಗ ತಿಲಗಿರಲಿ ನಿಮಗೆ ಅದಕ್ಕಾಗಿನೇ ಇನ್ನ ಏಳರಾಗ ಹುಟ್ಟಿದ್ದು ಬದುಕ್ತಾವ ಒಂಬತ್ತರಾಗ ಹುಟ್ಟಿದ ಬದುಕ್ತಾವ ಎಂಟ್ರಾಗ ಹುಟ್ಟಿದ್ದು ಬದುಕೋದು ಕಠಿಮ ಯಾಕಂದ್ರೆ ಅವಸರು ಮಾಡಿ ಭೂಮಿ ಬಂದು ಅಂತಂದ್ರೆ ಹೋತವ ಇವು ಎಂಟನೇ ತಿಂಗಳದೊಳಗೆ ಒಳಗೆ ಏನ್ರಿ ಈ ಗರ್ ಗರ್ಭದೊಳಗಿರ್ತಕ್ಕಂಥ ಮಗುವಿನ ಹಣಿ ಮೇಲೆ ಬ್ರಹ್ಮ ನಾವು ಹಿಂದಿನ ಜನ್ಮದೊಳಗಿಂದ ಏನು ಪಾಪ ಮಾಡಿವಿ ಹಿಂದಿನ ಜನ್ಮದೊಳಗಿಂದ ಎಟ್ಟು ಪುಣ್ಯ ಮಾಡಿವಿ ಅದರಲ್ಲಿ ಎಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಈ ಜನ್ಮದೊಳಗಿಂದ ಇವ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪಕ್ಕಾಗಿ ಈ ಜನ್ಮದೊಳಗೆ ಇಂತಿಂತದನ್ನು ಅನುಭವಿಸ್ಬೇಕು ಯಾಕ್ರಿ ಅಂತಿರಲಿಲ್ಲ ನೀವು ನೀವೆಲ್ಲ ಅಂತಿರ್ತಿರಿಲ್ರಿ ಏನು ರೀ ಅಪ್ಪೋರ ಮುತ್ತೇವರ ನಾವು ಮನಾರ ದೇವ್ರಂತೀವಿ ಅಂತೀವಿ ಮನಾರ ದಿಂಡ್ರಂತೀವಿ ನಮ್ಗೆ ಯಾಕೆ ಕಾಡ್ತದಿದು ಅಂತಿರ್ತಿರಿಲ್ಲ ಮನಹಾರ ದೇವ್ರ ಅಂತೀವಿ ಮನಾರ ಮನೆಯಾಗಂದ ಏನ್ರಿ ಅಂಬಾ ಅಂದ ಸಸಿನೇ ಹಾಕ್ತೀವಿ ಮಡಿನೆ ಮಾಡ್ತೀವಿ ಇಟ್ಟೆಲ್ಲ ಮಾಡ್ತೀವಿ ನಮ್ಗೆ ಯಾಕೆ ಕಾಡ್ತದ ಅತಿಕೊಂಡಂದ್ರೆ ಇದು ಕಾಡದ ಇವತ್ತಿಂದ ಅಲ್ಲ ಕಲ್ಪನೆ ಇರಲಿ ನಮಗೆ ಇವತ್ತಿಂದ ಅಲ್ಲ ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಈ ಜನ್ಮದೊಳಗಿಂದ ನಾವು ಏನು ರೀ ಉಂಡೇ ತೀರ್ಸ್ಬೇಕೆ ಹೊರ್ತಾಗಿ ಉಳ್ಳಾರದ ಯಾರಿಂದಲೂ ಕೂಡ ಹೋಗೋಕ್ಕಾಗಂಗಿಲ್ಲ ನಾವು ಸುಮ್ಮನೆ ಒಂದು ಹಾಸ್ಯಕ್ಕೆ ಒಂದು ಕಥೆ ಹೇಳ್ತಿದ್ವಿ ಒಂದು ನಾಲ್ಕು ಹುಡುಗರು ಕುಡ್ಕೊಂಡು ಹೋಗಿದ್ರು ಹೋಗಿದ್ರೆ